ನಗರದ ಜೆಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಜಾಹಿತ ಸಂರಕ್ಷಣಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವವನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದ ಸಾಧಕರುಗಳಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮಪೂಜ್ಯ ವೆಂಕಟರಾಮಪ್ಪ ಸ್ವಾಮೀಜಿ ವಹಿಸಿದರು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಬಿಎಂ ಶಿವರುದ್ರಯ್ಯ, ಚಿತ್ರ ನಿರ್ಮಾಪಕರು, ಫೌಂಡೇಶನ್ ಸಂಸ್ಥಾಪಕರೂ ಆದ ಡಾಕ್ಟರ್ ಎಸ್ ಮಂಜುನಾಥ್, ಚಿತ್ರ ನಿರ್ದೇಶಕರಾದ ಚಾಮರಾಜ ಮಾಸ್ಟರ್, ಬಜರಂಗಿ 2 ಖ್ಯಾತಿಯ ಯುವ ನಟ ಚೆಲುವರಾಜ್, ಎಚ್ಎಲ್ವಿ ಇಂಟರ್ನ್ಯಾಷನಲ್ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದ ಡಾಕ್ಟರ್ ಬಿವಿ ಮುನಿರಾಜು, ಕರ್ನಾಟಕ ಬಲಿಜ ಯೂತ್ ಅಧ್ಯಕ್ಷರಾದ ಡಾಕ್ಟರ್ ಶ್ರೀನಿವಾಸ್ ಬಾಬು, ಸಮಾಜ ಸೇವಕರಾದ ಎಸ್ ಮಂಜುನಾಥ್, ದೇಶಕ್ಕೆ ಹಾಗೂ ನಾಡಿಗೆ ನೀಡಿರುವ ಅಮೂಲ್ಯ ಸೇವೆ ಹಾಗೂ ಆದರ್ಶ ದಾಂಪತ್ಯ ಜೀವನ ಯಾನವನ್ನ ಗುರುತಿಸಿ ಶ್ರೀಮತಿ ಚಂದ್ರಕಲಾ ಡಾಕ್ಟರ್ ಎಸ್ ಮಂಜುನಾಥ್ ದಂಪತಿಗಳಿಗೆ ಸುವರ್ಣ ಆದರ್ಶ ದಂಪತಿ 2024 ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು.